ಕಾಲಾನೇ ನಮ್ ಕೈಲಿಲ್ಲ, ನಾವೇನ್ ಮಾಡೋಣ ಗಡಿಯಾರ
ಹೀರೋ ಆಗಿದ್ದವರನ್ನ ವಿಲನ್ ಮಾಡಿಸಿದೆ 2024. Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟ. 2024ಕ್ಕೆ ಗುಡ್ ಬೈ ಹೇಳೋ ಸಮಯ ಬಂದೇ ಬಿಡ್ತು. ಇನ್ನು 2025ನ್ನ ಪ್ರೀತಿಯಿಂದ welcome ಮಾಡೋ ಟೈಮ್ ಇದು. ಆದ್ರೆ ಹೀರೋ ಆಗಿದ್ದವರನ್ನ ವಿಲನ್ ಮಾಡಿಸಿದೆ 2024. ಅಯ್ಯೋ ಯಾರಪ್ಪ ಅದು ಅಂತ ಕೇಳ್ತೀರಾ? ಅವರ ಕತೆ ಇಲ್ಲಿದೆ ನೋಡಿ. ನಟ darshan ಅವರು ಕಾಟೇರದಲ್ಲಿ ಹೀರೋ ಆಗಿ ಭರ್ಜರಿಯಾಗಿ ಗೆದ್ದಿದ್ರು. ಆದ್ರೆ ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ವಿಲನ್ ಆಗಿಬಿಟ್ರು. ಡೆವಿಲ್ ಸಿನಿಮಾದ ಚಿತ್ರೀಕರಣಕ್ಕೆ ರೆಡಿಯಾಗಿದ್ದ ಅವರು ಹೀರೋ ಆಗೋದು ಬದಲು ನಟ ಭಯಂಕರ ಆಗಿ ಗುರುತಿಸಿಕೊಳ್ತಾರೆ. ಸದ್ಯ ರೆಗ್ಯುಲರ್ ಬೇಲನ್ನ ಪಡೆದು ಸ್ವಲ್ಪ ಮಟ್ಟಿಗೆ ರಿಲ್ಯಾಕ್ಸ್ ಆಗ್ತಿದ್ದಾರೆ. ಅದೇ ನೋಡಿ 2024 ಟ್ವಿಸ್ಟ್ ಅನ್ನೇ ಕೊಟ್ಟು ಬಿಟ್ಟಿದೆ. ಇನ್ನು ತೆಲುಗು ನಟ Allu Arjun ಅವರಿಗೆ ಪುಷ್ಪ ಸಿನಿಮಾದ ಮೂಲಕ ರಾಷ್ಟ್ರ ಪ್ರಶಸ್ತಿ ಬಂತು. ಆದ್ರೆ ದುರಂತ ನೋಡಿ, ಅದೇ ಸಿನಿಮಾ ಮೂಲಕವಾಗಿ ಈಗ ವಿಲನ್ ಆಗಿಬಿಟ್ಟಿದ್ದಾರೆ. ಕಾಲ್ತುಳಿತದಿಂದ ಮಹಿಳೆ ಕೂಡ ಸಂಧ್ಯಾ ಥಿಯೇಟರ್ನಲ್ಲಿ ಸಾವನ್ನಪ್ಪಿದ್ರು. ಈಗ ಜೈಲು ತಿರುಗಬೇಕಾದಂತ ಪರಿಸ್ಥಿತಿ ಬಂದು ಬಿಟ್ಟಿದೆ ಪುಷ್ಪಾಗೆ. ಸದ್ಯ ಪುಷ್ಪ ಸಿನಿಮಾನೇ ಅವರ ಪಾಲಿಗೆ ಮುಳುವಾದಂತೆ ಕಾಣಿಸ್ತಾ ಇದೆ. ಇನ್ನು ರೋಹಿತ್ ಶರ್ಮಾ ಮತ್ತು virat kohli ವಿಶ್ವಕಪ್ ಅನ್ನ ಗೆಲ್ಲಿಸಿ ವರ್ಷದ ಕೊನೆಯ ಹೊತ್ತಿಗೆ ತಂಡಕ್ಕೆ ಬೇಡ ಅಂತ ಅನಿಸ್ಕೊಳ್ತಿದ್ದಾರೆ. ಎಂತ ಟ್ವಿಸ್ಟ್ ನೋಡಿ. ಇನ್ನು prajwal revanna ಮತ್ತು ಸೂರಜ್ ರೇವಣ್ಣ ರಾಜಕೀಯವಾಗಿ ಸೈಲೆಂಟ್ ಆಗಿನೇ ತಮ್ಮ ಕೆಲಸವನ್ನ ಮಾಡ್ತಾ ಇದ್ರು. ಆದರೆ ಲೈಂಗಿಕ ಹಗರಣ, ರೇಪ್ ಕೇಸಿನ ಆರೋಪದ ಮೇಲೆ ಜೈಲಲ್ಲಿದ್ದಾರೆ. 2024 ಎಂತ ಬದಲಾವಣೆಯನ್ನ ತಂದುಕೊಡ್ತು ನೋಡಿ. ಇನ್ನು munirathna ಬಿಜೆಪಿಯ ಶಾಸಕ. ಇನ್ನು ಬಿಜೆಪಿ ಸರ್ಕಾರ ಇರುವಂತ ಹೊತ್ನಲ್ಲಿ ರಾಜಕೀಯದಲ್ಲಿ ಹೀರೋ ಆಗಿದ್ರು, ನಾಯಕನಾಗಿ ಗುರುತಿಸಿಕೊಂಡಿದ್ರು. ಆದರೆ ಈಗ ದಲಿತ, ಒಕ್ಕಲಿಗ ಇವರೆಲ್ಲರ ನಿಂದನೆ ಜೊತೆಯಲ್ಲಿ ಹನಿ ಟ್ರ್ಯಾಪ್ ಮತ್ತು ಏಡ್ಸ್ ಟ್ರ್ಯಾಪ್ ಆರೋಪದಲ್ಲಿ ವಿಲನ್ ಆಗಿಬಿಟ್ಟಿದ್ದಾರೆ. ಇನ್ನು ಬಿಜೆಪಿಯ ಎಂಎಲ್ಸಿ ct ravi ವಿಧಾನಸಭೆಯಲ್ಲಿ ಸೋತ್ರು, ವಿಧಾನ ಪರಿಷತ್ಗೆ ಎಂಟ್ರಿಯನ್ನ ಕೊಟ್ರು. ಆದರೆ ಸದನದಲ್ಲೇ ಇನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಮೇಲೆ ಅವ್ಯಾಚ ಪದ ಬಳಕೆ ಮಾಡಿದ್ದಾರೆ ಎನ್ನುವಂತ ಆರೋಪದಲ್ಲಿ ಈಗ ದೊಡ್ಡ ವಿಲನ್ ಆಗಿಬಿಟ್ಟಿದ್ದಾರೆ. ಇನ್ನು ಕಾಂಗ್ರೆಸ್ಸಿನ ನಾಗೇಂದ್ರ ವಾಲ್ಮೀಕಿ ಹಗರಣದಲ್ಲಿ ಸಿಲುಕಿ ಅರೆಸ್ಟ್ ಆಗಿದ್ರು. ಸಚಿವ ಸ್ಥಾನವನ್ನ ಕಳೆದುಕೊಂಡ್ರು ಸಾಕಪ್ಪ ಸಾಕು, ಇದರ ಸವಾಸವೇ ಬೇಡ ಅಂತ ಅನ್ಕೊಳ್ಳುವಂತ ಪರಿಸ್ಥಿತಿ ಬಂದು ಬಿಟ್ಟಿದೆ.
ಸಚಿವರ ತಲೆದಂಡ ಆಗಿ ದೊಡ್ಡ ಸಮಸ್ಯೆಯನ್ನೇ ಅನುಭವಿಸ್ಬಿಟ್ರು 2024ರಲ್ಲಿ. ಇನ್ನು ಕ್ರಿಕೆಟಿಗ KL Rahul ತಂಡಕ್ಕೆ ಇವರು ಬೇಡವಾಗಿದ್ರು, ಬೇಡವಾದಂತ ಆಟಗಾರ ಆಗಿ ಗುರುತಿಸಿಕೊಂಡಿದ್ರು. ಆದ್ರೆ ಟೆಸ್ಟ್ ಸರಣಿಯಲ್ಲಿ ಮುಖ್ಯ ಆಟಗಾರನಾಗಿ ಈಗ ಮಿಂಚುತ್ತಿದ್ದಾರೆ. ಇನ್ನು ಹಾರ್ದಿಕ್ ಪಾಂಡ್ಯ ಮುಂಬೈ ಇಂಡಿಯನ್ಸ್ ಕ್ಯಾಪ್ಟನ್ ಆಗಿ ವಿಲನ್ ಆದ್ರು. ಟೀಮ್ ಇಂಡಿಯಾ ಗೆಲ್ಲಿಸಿ ಹೀರೋ ಆಗಿ ಮಿಂಚುತ್ತಿದ್ದಾರೆ. ಇನ್ನು ಅಮೆರಿಕ ಅಧ್ಯಕ್ಷ ಟ್ರಂಪ್ ಎಲ್ಲರಿಗೂ ಕೂಡ ಬೇಡವೇ ಬೇಡ, ಇವ್ರು ಗೆಲ್ಲಲ್ಲ ಅಂತ ಮಾತಿತ್ತು. ಆದ್ರೆ ಭರ್ಜರಿಯಾಗಿ ಗೆದ್ದು ಎರಡನೇ ಬಾರಿಗೆ ಅಮೆರಿಕದ ಅಧ್ಯಕ್ಷ ಸ್ಥಾನದ ಗದ್ದುಗೆಯನ್ನ ಏರ್ಬಿಟ್ಟಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ಯಾರ್ಯಾರನ್ನ ಕಾಲ ಯಾವ ರೀತಿಯಾಗಿ ಬದಲಾಯಿಸುತ್ತೆ ಅಂತ. ಅದಕ್ಕೆ ಹೇಳೋದು ಕಾಲಾಯ ತಸ್ಮೈ ನಮಃ ಅಂತ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.